ಬರ್ತಾ ಇದೆ ಸರ್.
ಹೈಕಮಾಂಡ್ ಆದೇಶ ಕೊಟ್ಟಿದೆ ಅನ್ನೋ ಮಾತು ಹೇಳಿದ್ರು ಸರ್.
ಈಗ ನಾನು ನಿನ್ನೆನೋ ಮೊನ್ನೆನೋ ಮಾಧ್ಯಮ ಸ್ನೇಹಿತರ ಜೊತೆ ಮಾತಾಡಿದೆ. ಅವ್ರು ಯಾರು ಈಗ ನಮ್ಮ ಡಿ.ಕೆ ಸಾಹೇಬ್ರು ಹೇಳಿದಾಗ ಅವರೇ ಹೈಕಮಾಂಡ್ ಅನಿಸುತ್ತೆ. ಯಾಕಂದ್ರೆ ಪ್ರತಿ ಬಾರಿ ಮಾಧ್ಯಮದಲ್ಲಿ ಬಂದು ಪಾರ್ಟಿಗೆ ಡ್ಯಾಮೇಜ್ ಆಗಂತ ಸ್ಟೇಟ್ಮೆಂಟ್ ಕೊಡ್ತಾ ಇದ್ದಾರೆ. ಒಂದನೇದು ಪಾರ್ಟಿ ಡ್ಯಾಮೇಜ್ ಆಗೋದನ್ನ ನಮಗೆ ಹೈಕಮಾಂಡ್ ಬೇರೆ ಇದೆ. ಡಿ.ಕೆ ಸಾಹೇಬ್ರ ಹೈಕಮಾಂಡ್ Siddaramaiah ಇವರು Yathindra ಅವ್ರು ಇರ್ಬೋದು, ನಮ್ಮ ಹೈಕಮಾಂಡ್ ದೆಹಲಿಯಲ್ಲಿದೆ. ಖರ್ಗೆಜಿ ಇದ್ದಾರೆ, ರಾಹುಲ್ಜಿ ಇದ್ದಾರೆ, ಸೋನಿಯಾ ಮೇಡಮ್ ಇದ್ದಾರೆ, ಪ್ರಿಯಾಂಕಾ ಮೇಡಮ್ ಇದ್ದಾರೆ. ಅವರು ಇದನ್ನೆಲ್ಲ ಸ್ವಲ್ಪ ಸೂಕ್ಷ್ಮವಾಗಿ ನೋಡ್ಬೇಕಾಗ್ತದೆ. ಯಾಕೆಂದರೆ ನಾನು ಮುಂಚೆಯಿಂದ ಹೇಳ್ತಾ ಇದ್ದೀನಿ, ಈಗ ಮಾಧ್ಯಮ ಮಿತ್ರರು ಇವತ್ತು ನಮ್ಮ ಮನೆ ಹತ್ರ ಬಂದಿದ್ದೀರಿ, ಈಗ ನಿಮಗೆ ಗೌರವ ಕೊಡ್ದೇ ನಾನು ಹೋಗೋದು ಸರಿಯಲ್ಲ. ಆಮೇಲೆ ನೀವೇನಾದ್ರು ಅನಾವಶ್ಯಕ ಕೇಳಿದ್ರೆ ಮಾತಾಡ್ದಂಗೆ ಹೋಗ್ಬೋದು. ನೀವು ಚಾಲ್ತಿಯಲ್ಲಿರೋಂಥ ಕ್ವಶನ್ ಕೇಳಿದ ಸಂದರ್ಭ ನಾವು ಮಾತಾಡ್ಬೇಕಾಗ್ತದೆ. ಮಾತಾಡ್ದೇ ಹೋಗೋದು ಅದು ಸರಿ ಅನಿಸಲ್ಲ. ಮೊನ್ನೆ ಹೈಕಮಾಂಡ್ ಇದನ್ನೆಲ್ಲ ನೋಡ್ತಿಲ್ವಾ ಅಂತ, ಯಾಕೆಂದರೆ ಹೈಕಮಾಂಡ್ ನೋಡಬೇಕಾಗ್ತದೆ. ಈಗ ನಾನು ಅದೇ ಒಂದೇ ಮಾತು ಹೇಳೋದು, ಜಾಸ್ತಿ ಹೇಳೋಕ್ಕೆ ಹೋಗಲ್ಲ. ಏನು 2.5 ವರ್ಷ ಒಪ್ಪಂದ ಆಗಿದೆಯೋ ಆಗಿಲ್ಲ ಅದು ಸ್ಪಷ್ಟಪಡಿಸ್ಬಿಟ್ರೆ ಮುಗಿದೋಯ್ತು. ಮೊನ್ನೆ ಮುಖ್ಯಮಂತ್ರಿಗಳು ಸ್ಪಷ್ಟಪಡಿಸಲಿ, ಹೈಕಮಾಂಡವರು ಸ್ಪಷ್ಟಪಡಿಸಲಿ, 2.5 ವರ್ಷದ ಒಪ್ಪಂದ ಆಗಿಲ್ಲ, ನಾನು ಯಾವುದೂ ಮಾತು ಕೊಟ್ಟಿಲ್ಲ ಅನ್ನೋದನ್ನು ಕ್ಲಿಯರ್ ಮಾಡಿಬಿಟ್ರೆ ಇದು ಸಮಸ್ಯೆನೇ ಬಗೆಹರಿದೋಯ್ತಲ್ಲ. ನಾವು ಹೇಳ್ಬಿಡ್ತೀವಿ, ಇಲ್ಲಪ್ಪ 2.5 ವರ್ಷ ಮಾತುಕತೆ ಆಗಿಲ್ಲ, 5 ವರ್ಷ ಇವರೇ ಇರ್ತಾರೆ, ನಾವೆಲ್ಲ ಎಲ್ಲ ಪ್ರತಿಯೊಂದು 224 ಕ್ಷೇತ್ರಕ್ಕೂ ನೀವು ಹೊರಟು ಬಿಡ್ರಿ, ಕ್ಯಾಮ್ರಾ ತಗೊಂಡು ಎಲ್ಲರನ್ನೂ ಕೇಳ್ಬಿಡಿ, ಹಿಂಗೆ ಒಪಿನಿಯನ್ ಬಂದಿದೆ, 2 ವರ್ಷ ಒಪ್ಪಂದ ಆಗಿಲ್ಲ ಅಂತ Siddaramaiah ಸಾಹೇಬರು ಮುಖ್ಯಮಂತ್ರಿಗಳು ಹೇಳ್ತಾ ಇದ್ದಾರೆ, ಹೈಕಮಾಂಡ್ ಹೇಳಿದೆ, ನಿಮ್ಮ ಒಪಿನಿಯನ್ ಅಂತ ಒಂದು ಸರಿ ಫೈನಲ್ ಒಂದು ರೌಂಡ್ ಮಾಡಿಬಿಡಿ. ಅದನ್ನು ಮುಗಿಸ್ಬಿಟ್ರೆ ಬೇರೆ ಅಭಿವೃದ್ಧಿ ವಿಷಯಕ್ಕೆ ಜಟಾಪಟಿ ಮಾಡೋಕ್ಕೆ ಚೆನ್ನಾಗ್ತದೆ. ಎಲೆಕ್ಷನ್ ಹತ್ರ ಬರ್ತದೆ, 2.5 ವರ್ಷ ಇದೆ. ನಮ್ಮ ಕಾನ್ಸ್ಟಿಟ್ಯೂನ್ಸಿಲಿ ಏನು ಕೆಲಸ ಆಗಿದೆ ಆಗಿಲ್ಲ ನೀವು ತೋರಿಸಿದ್ರೆ, ಆಗಿದೆ ಅಂತ ತೋರಿಸಿದ್ರೆ ಜನನರು ಮೆಚ್ತಾರೆ, ಆಗಿಲ್ಲ ಅಂತ ತೋರಿಸಿದ್ರೆ ಹೈಕಮಾಂಡ್ ಅನುದಾನ ಕೊಡ್ತದೆ. ಈ ಕಡೆ ಹೋಗೋಣ ನಾವು, ನೀವು ಒಂದು ಉತ್ತಮವಾದ ಕಡೆ ಹೋದರೆ ಒಳ್ಳೆಯದು. ಮಾನ್ಯ ಹೈಕಮಾಂಡಿಗೆ ಮನವಿ ಮಾಡ್ತೀನಿ, ಮಾನ್ಯ ಮುಖ್ಯಮಂತ್ರಿಗಳಿಗೂ ಮನವಿ ಮಾಡ್ತೀನಿ, KPC ಅಧ್ಯಕ್ಷರಿಗೂ ಮನವಿ ಮಾಡ್ತೀನಿ. ಇದೇನು 2.5 ವರ್ಷ ಅನ್ನೋ ಚರ್ಚೆ ಸ್ಟಾರ್ಟಿಂಗಿಂದ ನಡೀತಾ ಇದೆ. 2.5 ವರ್ಷ ಆಗಿ ಅದ್ರ ಮೇಲೆ ಎಲ್ಲ ರೀತಿಯ ಬೆಳವಣಿಗೆಗಳಾಗಿದ್ದಾವೆ. ಇದ್ರ ಮೇಲೂ ಅದನ್ನು ಮುಂದುವರ್ಸೋದು ಉತ್ತಮ ಅಲ್ಲ. ಯಾರು 2.5 ವರ್ಷ ಇವರೇ ಮುಂದುವರಿತಾರೆ, ನಾವು ಯಾರೂ ಮಾತು ಕೊಟ್ಟಿಲ್ಲ, ನಾನು ಯಾರಿಗೂ ಮಾತು ಕೊಟ್ಟಿಲ್ಲ ಅಂತ Siddaramaiah ಸಾಹೇಬರಾದರೂ ಹೇಳಿ, ಇಲ್ಲ ಹೈಕಮಾಂಡ್ ನಾವು ಯಾವುದೇ ರೀತಿಯ ಒಪ್ಪಂದ ಮಾಡಿಲ್ಲ, 2.5 ವರ್ಷ 5 ವರ್ಷ ಇವರೇ ಶಾಸಕಾಂಗ ಸಭೆ ನಾಯಕರು ಅನ್ನೋದೊಂದು ಸ್ಪಷ್ಟಪಡಿಸ್ಬೇಕಂತ ಮನವಿ ಮಾಡ್ತೀನಿ.
ಅಲ್ಲ ಸರ್, ಈಗ ನೀವು ಹೈಕಮಾಂಡ್ ಸ್ಪಷ್ಟಪಡಿಸ್ಬೇಕಂತ ಆಗ್ರಹ ಮಾಡ್ತಾ ಇದ್ರಿ.
Yathindra Siddaramaiah ಅವರು.
ಆದರೆ Yathindra Siddaramaiah ಹೇಳ್ತಾರೆ ಗ್ರೀನ್ ಸಿಗ್ನಲ್ ಸಿಕ್ಕಿದೆ, ಈಗ ಆಲ್ರೆಡಿ ಸಿಗ್ನಲ್ ಸಿಕ್ಕಿದೆ ಹೈಕಮಾಂಡ್ನಿಂದ ಅಂತ.
ಅದನ್ನು ಈಗ Yathindra Siddaramaiah ಮೊನ್ನೆ ಯಾರು ಭಾಳ ಚೆನ್ನಾಗಿ ಖರ್ಗೆ ಸಾಹೇಬ್ರು ಹೇಳಿದ್ರು, ಹೈಕಮಾಂಡ್ ಬಿಟ್ಟು ಯಾರೇ ಹೇಳಿದ್ರು ಗಣನೆ ತಗೋಬೇಡಿ ಅಂತ ಒಂದನೇದು. ಎರಡನೇದು, ಅದ್ರ ಮೇಲೂ ನಾನು ಹೇಳಿದ್ರು ಸ್ವಲ್ಪ ಅಂದ್ರೆ ಗಣನೆ ತಾಳ್ರಿ, ಯಾಕೆಂದರೆ ಮುಖ್ಯಮಂತ್ರಿ ಆಗಕ್ಕೆ ನಂದೊಂದು ಓಟಿದೆ, Yathindra Siddaramaiah ಓಟಿಲ್ಲ. ಹಾಗಾಗಿ ನೀವು ಯಾವುದೊಂದು ಗಣನೆ ತಗೋಬೇಕು, ಯಾವ್ದು ಗಣನೆ ತಗೋಬಾರ್ದು ತಾವು ಮಾಧ್ಯಮದವರು ಡಿಕ್ಲೇರ್ ಮಾಡಬೇಕಾಗ್ತದೆ.
ನಿಮ್ಮ ಪ್ರಕಾರ ಒಪ್ಪಂದ.
ಅಲ್ಲ ಸರ್.